ನಿಜ ಸ್ನೇಹಿತರೆ, ಗೊತ್ತಿರಲಿ, ನಮ್ ನಂಬಿ ನೀವು ಎಷ್ಟು ಚೆನ್ನಾಗಿ ಓದ್ತೀರಾ, ಎಷ್ಟು ನೀವು ಅನಾಲಿಟಿಕಲ್ ಮಾಡ್ತೀರಾ, ಎಷ್ಟು ವಿಶ್ಲೇಷಣೆ ಮಾಡ್ತೀರಾ, ಎಷ್ಟು ಸಾಧ್ಯವಾದಷ್ಟು ಬೇರೆ ಬೇರೆ ಕ್ವಶನ್ ಪೇಪರ್ನ ಸಾಲ್ವ್ ಮಾಡ್ತೀರಾ ನೋಡಿ, ಇದು ಇಂಪಾರ್ಟೆಂಟ್. ಬೇರೆ ಬೇರೆ ಕ್ವಶನ್ಸ್ ಅನ್ನ ಸಾಲ್ವ್ ಮಾಡ್ದಂಗೆಲ್ಲ ನಿಮ್ಮ ಬ್ರೈನಿಗೆ ಒಂದು ಟ್ರೈನ್ ಅಪ್ ಮಾಡ್ದಂಗೆ. ಓ, ನೀನು ಇಷ್ಟು ಜಂಪ್ ಇಷ್ಟು ಹತ್ರ ಹೇಗೆ ಎಗರ್ತೀಯಾ, ಹಾಗಾದ್ರೆ ಇದನ್ನ ಎಗರ್ ನೋಡೋಣ ಅಂದಾಗ ಮತ್ತೆ ಅದನ್ನ ಜಂಪ್ ಮಾಡಿದಾಗ ಓ ಇಲ್ಲಿಂದ ಎಗರ್ತೀಯಾ, ಮತ್ತೆ ಹಿಂಗೆ ಎಗರು. ಒಟ್ಟಿನಲ್ಲಿ ಹಂಗೆ ಹಿಂಗೆ ಹಿಂಗೆ ಹಂಗೆ ಮೇಲೆ ಕೆಳಗೆ ಬಿದ್ದು ಒಳ್ಳಾಡಿ ಎಲ್ಲ. ಈಗ ನೋಡಿ, ಹಳ್ಳಾಗಿರ್ತಕ್ಕಂಥ ಕೆಲವೊಂದು ಯಾಕೆ ಸ್ಟ್ರಾಂಗ್ ಇರ್ತಾವ ಅಂದ್ರೆ ಅವಕ್ಕೆ ಬಡತನ ಇರ್ತವೆ, ಕರೆಕ್ಟ್ ಫೆಸಿಲಿಟಿ ಇರೋದಿಲ್ಲ, ಹಾ ಟೈಮ್ ಟೈಮ್ ಏನು ಸಿಗ್ತಿರಲ್ಲ. ಹಂಗಾಗಿ ಏನಪ್ಪಾ ಅಂದ್ರೆ ಹಸಿವಿರ್ತವೆ, ಏನ್ ಊಟ ಮಾಡಿಲ್ಲ ಅಂದ್ರೆ ಹಂಗೆ ಇರ್ತವೆ. ಅಂತಂದು ಇಲ್ಲಿ ಹಾಕಿದ್ರೆ ಏನಪ್ಪಾ ಅಂದ್ರೆ ರೆಸಿಸ್ಟೆಂಟ್ ಯಾಕಿರ್ತಾವ ಅಂದ್ರೆ ಅದಕ್ಕಿಂತ ಮುಂಚೆ ರೂಢಿ ಆಗ್ಬಿಟ್ಟಿರ್ತವೆಲ್ಲ, ಎಲ್ಲಾ ನೋಡ್ಬಿಡ್ತಾರೆ. ಏನು ಸಿಗಲ್ಲ ಅಂದ್ರೆ ಉಪವಾಸ ಬೀಳೋದು, ಸಿಕ್ಕಾಗ ಗಬ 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 ತಿನ್ನೋದು, ಅರ್ಥ ಆಯ್ತಲ್ಲ? ಹಂಗೆ ಮಾಡ್ತಾವ. ಮತ್ತೆ ಏನು ಸಿಕ್ಕಾಗ ಗಬ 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 ತಿಂದು ಹೊಟ್ಟೆ ತುಂಬಿಸ್ಕೊಳ್ಳೋದು, ಸಿಕ್ಕಿಲ್ಲ ಅಂತಂದ್ರೆ ಸಿಕ್ಕಿಲ್ಲ ಅಂದ್ರೆ ಕೂಡ ಉಪವಾಸದಿಂದ ಇರೋದು, ಎರಡನ್ನೂ ಕಲ್ತಿರ್ತವೆ. ಸೊ ಯಾಕಂದ್ರೆ ಜೀವನ ಎಲ್ಲರಿಗೂ ಒಂದೇ ತರ ಇಲ್ಲ. ನೀವು ಸ್ವಲ್ಪ ನೋಡಿದಾಗ ಇಲ್ಲಿ ಬೆಂಗಳೂರು ಅಂತವೆಲ್ಲ ನೋಡಿದಾಗ, ಸಿಟಿ ನೋಡಿದಾಗ ಗೊತ್ತಾಗ್ತದೆ ಯಾರ್ಯಾರ ಲೈಫಲ್ಲಿ ಜೀವನ ಏನೆಲ್ಲಾ ಮಾಡಿಸಿದೆ ಅಂತಂದ್ರೆ ಕೆಲವೊಂದು ಟೈಮ್ನಾಗೆ ಬಹಳಷ್ಟು ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಇದಾವೆ ಕೆಲವೊಂದು. ಈ ಮೊನ್ನೆ ಕೆಲವೊಂದು ಏನಪ್ಪ ಅಂದ್ರೆ ಧಾರವಾಡಲ್ಲಿ ಅಲ್ಲಿ ಇಲ್ಲಿ ಕೆಲವೊಂದು ಏನಪ್ಪ ಅಂದ್ರೆ ಕೆಲವೊಂದು ಸ್ಟೂಡೆಂಟ್ ಎಲ್ಲ ಸ್ಟೋರಿಗಳು ಮಾಡಿ ಕೆಲವೊಂದು ಯೂಟ್ಯೂಬ್ ಅಲ್ಲಿ ಬಿಟ್ಟಿದ್ದಾರೆ, ಸ್ವಲ್ಪ ನೋಡಿದೀವಿ, ನೋಡಿ ಮನ ಕಲುತ್ತವೆ ಅಂತಂತ ಏನಪ್ಪಾ ಅಂದ್ರೆ ಒಂದು ಸಂಗತಿಗಳು ನಡೆದಿದ್ದಾವೆ. ಹಂಗಾಗಿ ಎಲ್ಲರ ಒಂದು ಜೀವನದಲ್ಲಿ ಏನಪ್ಪಾ ಅಂದ್ರೆ ಪಾಠ ಒಂದೇ ಇಲ್ಲ. ಸೊ ಅವರಲ್ಲಿ ಏನಪ್ಪಾ ಅಂದ್ರೆ ಕಷ್ಟಗಳು ಬೇರೆ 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 ಇರ್ತವೆ. ಸೊ ಅದೇನೇ ಇರಲಿ, ಒಟ್ಟಿನಲ್ಲಿ ಎಲ್ಲಾ ತರ ಏನಪ್ಪಾ ಅಂದ್ರೆ ನೀವು ರೆಡಿ ಆಗಿರ್ಬೇಕು ನೀವು, ಅವಾಗ ನೀವು ಈಸಿಯಾಗಿ ಯುದ್ಧನ ಗೆಲ್ಬಹುದು.